ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel Mandya Mahesh Nimma Mitra ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾನು ನಿಮ್ಮ ಮಹೇಶ್. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಗಾರ್ಡನ್ನು ನಾವು ನೋಡಿರ್ತೀವಿ, ಆಫೀಸ್ ಇರ್ಬೋದು, ಮನೆ ಹತ್ರ ಇರ್ಬೋದು, ಫ್ಲವರ್ಸು ಎಲ್ಲ ಇಟ್ಟಿದ್ದೀವಿ ಅಂದರೆ ಏನಾಗುತ್ತೆ, ತುಂಬ ಸ್ಪೇಸ್ನ ತೊಗೊಳುತ್ತೆ, ತುಂಬ ಜಾಗ ತೊಗೊಳುತ್ತೆ. ಈಗ ನೂರಾರು ಪಾಟ್ನ ನಾವು ನೆಲದ ಮೇಲೆ ಇಟ್ಟಿದ್ದೀವಿ ಅಂದರೆ, ಜೋಡಿಸಿದ್ದೀವಿ ಅಂದರೆ ಸಾಕಷ್ಟು ಜಾಗ ಬೇಕಾಗುತ್ತೆ. ಆದರೆ ಇದು ಮೈಸೂರಲ್ಲಿ ಹೆಸರಾಂತ ಹೋಟೆಲ್ ಪ್ರಿನ್ಸ್ ಹೋಟೆಲ್ಗೆ ಒಂದ್ಸಲ ಭೇಟಿ ಕೊಟ್ಟಾಗ ಇದು ನೋಡಿ ತುಂಬ ಆಶ್ಚರ್ಯ ಆಯಿತು. ಈ ಮೆಥಡ್ನ ಇನ್ನೂ ಸಾಕಷ್ಟು ಜನಕ್ಕೆ ಹಂಚಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ವೀಡಿಯೋ ಮಾಡ್ಕೊಂಡು ನಿಮಗೆ ಒಂದು ಮಾಹಿತಿ ಕೊಡ್ತಾಯಿದ್ದೀನಿ. ಇದು ವರ್ಟಿಕಲ್ ಟೈಪಲ್ಲಿ ನೋಡಿ ಎಷ್ಟು ನೂರಾರು ಒಂದು ಹೂವು ಪಾಟ್ಗಳನ್ನ ಮತ್ತು ಫ್ಲವರ್ಸ್ ಪಾಟ್ ಇರ್ಬೋದು, ಸೋಕೇಶ್ ಗಿಡ ಇರ್ಬೋದು, ಪ್ರತಿಯೊಂದು ಜೋಡಿಸಿಟ್ಟಿದ್ದಾರೆ. ಈ ರೀತಿ ಇಡೋದ್ರಿಂದ ಏನಾಗುತ್ತೆ, ನಿಮಗೆ ಮುಖ್ಯವಾಗಿ ಸ್ಪೇಸ್ ಕಮ್ಮಿ ಹಿಡಿಯುತ್ತೆ, ಜಾಗ ಉಳಿತಾಯ ಆಗುತ್ತೆ. ಆ ಜಾಗನ ಬೇರೆ ರೀತಿ ಬೇರೆ ಜಾಗಕ್ಕೆ ಬೇರೆ ಒಂದು ಪರ್ಪಸ್ಗೆ ಯೂಸ್ ಮಾಡ್ಬೋದು. ಮತ್ತು ಮೇಂಟೈನ್ ಮಾಡಲಿಕ್ಕೂ ಈಸಿ ಆಗುತ್ತೆ. ನೀರೆಲ್ಲ ಹಾಕ್ಲಿಕ್ಕೆಲ್ಲ ಪೈಪಲ್ಲಿ ನಿಮಗೆ ಈಸಿಯಾಗಿ ಹಾಕ್ಬೋದು. ಹಾಗಾಗಿ ಅಟ್ ಎ ಟೈಮು ಸ್ಪೇಸ್ ಅಂದರೆ ಟೈಮ್ ಸೇವ್ ಆಗುತ್ತೆ. ಗುಡ್ ಐಡಿಯಾ ಇದು, ತುಂಬ ಚೆನ್ನಾಗಿದೆ. ಇದು ಆಫೀಸ್ ಕಡೆಯಲ್ಲಿ ಮತ್ತು ಮನೆ ಹತ್ರ ಯಾರೆಲ್ಲ ಬೇಕೋ ಈ ಮೆಥಡ್ನ ಯೂಸ್ ಮಾಡಿ ಒಂದು ಜಾಗನ ಉಳಿತಾಯ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡೋದ್ರಿಂದ ನಿಮ್ಮ ಒಂದು ಸಪೋರ್ಟು ನನಗೆ ಸಿಗುತ್ತೆ. ಇನ್ನೂ ಹೆಚ್ಚು ಒಂದು ಮಾಹಿತಿ ಕೊಡಲಿಕ್ಕೆ ಮತ್ತು ಚಾನಲ್ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ನಿಮ್ಮ ಬೆಂಬಲ ನಮ್ಗೆ ಬೇಕಾಗಿದೆ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಜನೋ ಸುಖಿನೋ ಭವಂತು. Thank you.